ನಮಸ್ತೆ, MTVNEWS KANNADA ವಾಹಿನಿಗೆ ಸ್ವಾಗತ. ಹುಕ್ಕೇರಿ ಪೊಲೀಸ್ ಠಾಣಾ ಆವರಣದಲ್ಲಿ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಡಿವೈಎಸ್ಪಿ ರವಿ ನಾಯಕ ಗೋಕಾಕ್ ಇವರ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಸಭೆಯಲ್ಲಿ ಮಾತನಾಡಿ, ಎಲ್ಲರೂ ಕೂಡಿಕೊಂಡು ಹಬ್ಬವನ್ನ ಆಚರಿಸಿ ಯಾವುದೇ ರೀತಿಯ ಅಹಿತಕರ ಘಟನೆ ಜರುಗದಂತೆ ಎಚ್ಚರ ವಹಿಸಿ ಎಂದಿದ್ದಾರೆ.
ಹೊಸದಾಗಿ ಬಂದಂಥ ಡಿ ಎಸ್ ಪಿ ರವಿ ನಾಯ್ಕ ಅವರು ಫಸ್ಟ್ ಟೈಮ್ ಸ್ಟೇಷನ್ ಬಂದಕ್ಕೆ ನಾನು ನಿಮಗೆ ಇವತ್ತು ಬಕ್ರೀದ್ ಹಬ್ಬದ ಇದಾಯ್ತು ಇದಾಯ್ತು ಮತ್ತು ನಿಮಗೆಲ್ಲ ಇಂಟ್ರೊಡ್ಯೂಸ್ ಮಾಡೋಕ್ಕೋಸ್ಕರ ಇವತ್ತು ನಾವು ಸಾಹೇಬ್ರನ್ನ welcome ಮಾಡಿದ್ವು. ನೀವು ಎಲ್ಲ ಬಂದರೆ ನಿಮಗೂ ಎಲ್ಲ ನಾವು ಸ್ವಾಗತ ಬಯಸ್ತೇವೆ. ಈ ಸಾಹೇಬ್ರ ಬಗ್ಗೆ ಹೇಳ್ಬೇಕಾದ್ರೆ, ಸಾಹೇಬರು ಮೊದಲು ಏರ್ಫೋರ್ಸ್ ಏರ್ಫೋರ್ಸ್ ಅವರು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಬಂದು, ಆಮೇಲೆ D direct D S P ಆಗಿ ಅಪಾಯಿಂಟ್ಮೆಂಟ್ ಆಗಿ, ಆಮೇಲೆ dharwad ಪ್ರೊಬೇಷನ್ ಮುಗಿಸಿ, ಆಮೇಲೆ dharwad ಸಬ್ ಡಿವಿಷನ್ ಮಾಡಿ, dharwad ಸಬ್ ಡಿವಿಷನ್ ಎರಡು ವರ್ಷ ಮಾಡಿ, ಆಮೇಲೆ ಬೈಲಹೊಂಗಲ ಸಬ್ ಡಿವಿಷನ್ ನೀವೆಲ್ಲ ನೋಡಿದ್ರೆ ಹೆಚ್ಚು ಕಡಿಮೆ ಸಾಹೇಬ್ರನ್ನ ಬೈಲಹೊಂಗಲ ಎರಡು ವರ್ಷ ಮಾಡಿ, ಬೈಲಹೊಂಗಲದ ಈಗ ನಮ್ಮಲ್ಲಿ Karwar ಹೋದ್ರು, Karwar ಸಬ್ ಡಿವಿಷನ್ ಎರಡು ವರ್ಷ ಮಾಡ್ರಿ ಅಲ್ಲಿ. ಆಮೇಲೆ ನಮ್ಮಲ್ಲಿ ನಾಲ್ಕನೇ ಸಬ್ ಡಿವಿಷನ್ ಮಾಡಕಂತ ಸಾಹೇಬ್ರಿಗೆ ನಮ್ಗೆ ಗೋಕಾಕ್ ಸಬ್ ಡಿವಿಷನ್, ನಮ್ಮ Karnataka ಹೈಯೆಸ್ಟ್ ದೊಡ್ಡ ಸಬ್ ಡಿವಿಷನ್ ಅಂದ್ರೆ ನಮ್ಮ ಗೋಕಾಕನ್ನ ಲೋಕನಾಥ್ ಸಾಹೇಬರು ಈಗ ರವಿನಾಯಕ್ ಸಾಹೇಬ್ ಬಂದಾರೆ. ಸೊ ಅದ್ರ ಸಲುವಾಗಿ ನಾವು ಇವತ್ತು ಮೀಟಿಂಗ್ ಕರೆದವ ವಿತ್ ಬಕ್ರೀದ್ ಅಂತೇಳಿ. ಸಾಹೇಬರು ಇಲ್ಲಿವರೆಗೆ ಹೆಚ್ಚು ಕಡಿಮೆ ಹತ್ತು ವರ್ಷ ಸ್ಟೇಷನ್ ಇದು ಮಾಡ್ಕೊತ ಬಂದಾರೆ. ಸಾಹೇಬ್ರವ್ರ ಒಳ್ಳೆ ರೀತಿ ಮಾಡ್ಕೊಂಡಾರೆ. ಇದು ದೊಡ್ಡ ಸಬ್ ಡಿವಿಷನ್ ಐತಿ. ಸೊ ಇದು ಒಳ್ಳೇದು ಮಾಡ್ತಾರೆ ನಮ್ಗೆ ಇದು ಐತಿ ಸರ್. ಸರ್, ಇವರೆಲ್ಲ ನಮ್ಮ ಹಿರಿಯರು ಸರ್. ಇವರೆಲ್ಲ ಬಕ್ರೀದಕ್ಕೂ ಮತ್ತು ಎಲ್ಲ ಇದಕ್ಕೂ ಮಾಡ್ತಾರೆ ಸರ್. ಗಣಪತಿ ಅಂತ ಎಲ್ಲ ಇವರೇ ಸರ್. ನಾವು ಇಲ್ಲೂ ನಾನು ಬಂದು ಎರಡು ವರ್ಷ ಸರ್, ಏನು ಒಂದು ಇಶ್ಯೂ ಇಲ್ಲ ಸರ್. ಏನಾದ್ರೆ ಅವ್ರವ್ರಿಗೆ ಏನಾದ್ರೆ ಅವರೇ ಎಲ್ಲ ಇದು ಮಾಡ್ತಾರೆ ಸರ್. ನಾವು ಯಾರು ಸುಮ್ಮ ಫಿಸಿಕಲಿ.
ಜಿಲ್ಲೆಯಲ್ಲಿ ನಾನು ಡಿ ಎಸ್ ಪಿ ಆಗಿ ಉಸ್ತುವಾರಿ ವಹಿಸ್ಕೊಂಡ ನಂತರ ಒಂದು ಆದ್ಯ ಕರ್ತವ್ಯ ಇರ್ತದೆ. ಪ್ರತಿಯೊಂದು ಠಾಣೆಯನ್ನು ಭೇಟಿಯಾಗಿ ಅಲ್ಲಿ ಎಲ್ಲ ಏನು ಜ್ಯೂರಿಡಿಕ್ಷನ್ಗೆ ಸಂಬಂಧಪಟ್ಟ ವಿಷಯಗಳನ್ನು ತಿಳ್ಕೊಳ್ಳೋದು ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಇನ್ನು ಹುಕ್ಕೇರಿ ವಿಸಿಟ್ ಆಗಿಲ್ಲ ಈಗ ನನಗೆ. ಸ್ವಲ್ಪ ಬಂದಾಗಿಂದ ಕೋರ್ಟು ಮತ್ತು ಮೀಟಿಂಗನ್ನು, ಎಸ್ ಪಿ ಆಫೀಸರ್ ಮೀಟಿಂಗನ್ನು ಇರೋದ್ರಿಂದ, ಹಾಗಾಗಿ ಇವತ್ತು ಆ ದಿನ ತೆಗೆದುಕೊಂಡು ಬಂದಿದ್ದೀನಿ. ಇದು ಒಂದು ಇದು ಪ್ರಿವಿಲೇಜ್ ಸಬ್ ಡಿವಿಷನ್ ಗೋಕಾಕ್ ಅಂದರೆ, ಯಾಕಂದ್ರೆ ಲಾರ್ಜೆಸ್ಟ್ ಸಬ್ ಡಿವಿಷನ್. ನಾವು dharwad ಮಾಡಿದ್ದೀನಿ. dharwad ಅಂದ್ರೆ ಫುಲ್ ಡಿಸ್ಟಿಕ್ ಬರುತ್ತೆ. dharwad ಒಬ್ಬರೇ ಡಿ ಎಸ್ ಪಿ ಇರ್ತಾರೆ. ಅಲ್ಲೂ ಒಂಬತ್ತು ಸ್ಟೇಷನ್ ಇತ್ತು. ಸೊ ಇಲ್ಲೂ ಒಂಬತ್ತು ಸ್ಟೇಷನ್ ಇದೆ. ಬಟ್ ಗೋಕಾಕ್ ಅಂತ ಹೆಸರು ಏನು ಅಂದ್ರೆ ಪ್ರಿಸ್ಟೀಜಿಯಸ್. ಗೋಕಾಕ್ ಅಂದ್ರೆ ಒಂದು ಡಿಫ್ರೆಂಟ್ ಇದು. ಗೋಕಾಕ್ ಸಬ್ ಡಿವಿಷನ್ ಮಾಡಿದ್ರೆ ಎಲ್ಲೂ ಮಾಡ್ಬೋದು ಅನ್ನೋದು ಒಂದಿದೆ. ಸೊ ಇದು ನನಗೊಂದು ಆಪರ್ಚುನಿಟಿ, ಪ್ರಿವಿಲೇಜ್ ಅಂತ ತಿಳ್ಕೊಂತೀನಿ. ಇದೇ ಸಂದರ್ಭದಲ್ಲಿ ಈಗ ಬಕ್ರೀದ್ ಹಬ್ಬನೂ ಒಂದು ಏಳನೇ ತಾರೀಕಿಗೆ ಬರೋದ್ರಿಂದ ನಾನು ಇನ್ಸ್ಪೆಕ್ಟರ್ಗೆ ಅವರು ಎಲ್ಲ ಮುಖಂಡರನ್ನು ಭೇಟಿ ಆದಂಗೆ ಆಯಿತು, ಮತ್ತೊಂದು ಸಭೆ ಮಾಡ್ದಂಗೆ ಆಯ್ತು ಹೇಳಿ ಅವ್ರಿಗೆ ಕೇಳ್ಕೊಂಡಾಗ ಅವರು ತಾವು ಕೂಡ ಹೇಳ್ದ ಊರಿಗೆ ಎಲ್ಲ ಮ್ಯಾರೇಜ್ ಎಲ್ಲ ಇದೆ. ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ಇನ್ನೊಂದನ್ನು ನಾವು ಆರಾಮಾಗಿ ಭೇಟಿ ಆಗೋಣ. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಎಲ್ಲ ಹಬ್ಬ ಏನಿದೆ ಅದು ಧಾರ್ಮಿಕ ಆಚರಣೆ, ಇದು ತುಂಬ ಇದು ಒಂದು ಮೆಸೇಜ್ ಕೊಡುವಂತ ಇರಬೇಕು. ಯಾವಾಗಲೂ ಶಾಂತಿ ಸೌಹಾರ್ದತೆ ಮೆಸೇಜ್ ಬ್ರದರ್ಹುಡ್ ರೆಸಿಪ್ರೇಟ್ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ಇಲ್ಲಿವರೆಗೆ ಅಂತೂ ಹುಕ್ಕೇರಿಯಲ್ಲಿ ನನಗೆ ತಿಳಿದು ತಿಳ್ಕೊ ಪ್ರಕಾರ ಬರೋ ಮತ್ತು ಇನ್ಸ್ಪೆಕ್ಟರ್ ಪ್ರಕಾರ ಯಾವುದೇ ಇಶ್ಯೂ ಇಲ್ಲ ಇಲ್ಲಿ. ನಾವು ಎಲ್ಲರೂ ನಾನು ಬಂದಾಗಲೇ ನೋಡಿದೆ, ಐ ನಮ್ಗೆ ತುಂಬ ಖುಷಿ ಆಯಿತು. ಒಬ್ರಿಗೊಬ್ರು ಆದರ್ಸ್ಕೊಂಡು ಎಲ್ಲ ಕಮ್ಯುನಿಟಿಯವರು ಜೊತೆಗೆ ನಿಂತ್ಕೊಂಡು ಒಬ್ರು ಒಬ್ರು ಇನ್ನೊಬ್ರು ಅಪ್ರಿಷಿಯೇಟ್ ಮಾಡೋದು ರಿಯಲಿ ರೇರ್. ಸೊ ಎಲ್ಲ ಚೆನ್ನಾಗಿದೆ, ಇದು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನಾವು ಒಂದು ಕಿವಿ ಮಾತು ಏನು ಹೇಳೋದು ಅಂದ್ರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಂದು ನಾಲ್ಕನೇ ಉಪವಿಭಾಗ ಮಾಡ್ತಾ ಇರೋದು. ಕೆಲವೊಂದು ಫ್ರಿಂಜ್ ಎಲಿಮೆಂಟ್, ಅವ್ರು ಗುರುಕೃತನವ್ರು ಹೇಳ್ತಾರೆ ಫ್ರಿಂಜ್ ಎಲಿಮೆಂಟ್ಸ್ ಇರುತ್ತೆ. ನಾವು ಅದನ್ನ ಹಿರಿಯರಾದವರು ಯಾವಾಗ ಕಂಟ್ರೋಲ್ ಆಗಿ ಮುಖಂಡತ್ವ ವಹಿಸ್ಕೊಂಡು ಕಂಟ್ರೋಲ್ ತಗೊಂಡು ಮಾಡ್ತಾರೆ ಅಂದ್ರೆ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಅನ್ಕೊಂತೀವಿ ಎವ್ರಿಥಿಂಗ್ ಇದೆ ಅಂತ ಅನ್ಕೊಂತೀವಿ. ಯಾವಾಗ ಈ ಈಗ ಯಂಗ್ ಜನರೇಷನ್ ಸ್ವಲ್ಪ ಅವ್ರದ್ದು ಥಿಂಕಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗ್ತಾ ಇದೆ, ಅದನ್ನ ನಾವು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು. ಹಿರಿಯರು ಮುಂದೆ ಬರಬೇಕು. ಹಿರಿಯರು ನಿಮ್ಮ ಜನರು ಹುಡುಗರನ್ನ ಕಂಟ್ರೋಲ್ ಇಟ್ಟರೆ ಯಾವಾಗಲೂ ಏನು ಪ್ರಾಬ್ಲಮ್ ಆಗೋಲ್ಲ. ಅವರು ನಿಮ್ಮನ್ನ ಮೀರಿ ಹೋಗದೆ ಇದ್ದಾಗ ನೀವು ನೋಡ್ಕೋಬೇಕು. ಅವಾಗ ನಾವು ಪೊಲೀಸ್ ಇಂಟರ್ಫಿಯರ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಯಾರ್ದು ಅವಶ್ಯಕತೆ ಇರೋದಿಲ್ಲ. ಸೊ ಅದನ್ನ ನೀವು ಇಲ್ಲಂತೂ ಈ ಲೆವೆಲ್ ಅಲ್ಲಿ ಇದೆ ಅಂದ್ರೆ ಇದು ಪಕ್ಕ ಇಲ್ಲಿ ನೀವೆಲ್ಲ ಸಿಚುವೇಶನ್ ನಿಮ್ ಕಂಟ್ರೋಲ್ ಇದೆ ಅಂತ ಅನ್ಕೊಂತೀವಿ. ಮುಂದಿನ ದಿನನೂ ಕೂಡ ಏನೋ ಒಂದು ಸ್ಮಾಲ್ ಇಶ್ಯೂ ಆದ್ರೂ ಸ್ಮಾಲ್ ಸ್ಮಾಲ್ ಇಶ್ಯೂ ನಿಮ್ಮಲ್ಲೇ ಬಗೆಹರಿಸ್ಕೊಳ್ಳಿ. ನಿಮ್ಮಲ್ಲಿ ಬಗೆಹರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಕೂಡಲೇ ನಮ್ಮ ನಾಲೆಜ್ ತಗೋಬೇಕು. ಸೊ that ಅದು ಫರ್ದರ್ ಎಸ್ಕಲೇಟ್ ಆಗದೆ ಇದ್ದಂಗೆ ನಾವು ಅದನ್ನು ತಡೀಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ಸೊ ಹಾಗಾಗಿ ನಿಮ್ಮ ನಿಮ್ಮ ಇದರಲ್ಲಿ ಎಲ್ಲರನ್ನೂ ನಿಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೋಬೇಕು. ಹಿರಿಯರಾದವರು, ಹಿರಿಯರಿಗೆ ನಾವು ತುಂಬಾ ರೆಸ್ಪೆಕ್ಟ್ ಕೊಡ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲೇ ಹೋದ್ರೂ ನಾವು ಫಸ್ಟ್ ಮಣೆ ಹಾಕೋದು ಹಿರಿಯರಿಗೆ. ಹಾಗಾಗಿ ನಿಮ್ಮ ಇವರನ್ನ ನೀವು ಕಂಟ್ರೋಲ್ ಇಟ್ಕೋಬೇಕು. ಮತ್ತೆ ಹಬ್ಬನೂ ಅದು ಶಾಂತಿ ಸೌಹಾರ್ದತೆಯಾಗಿ ಆಚರಿಸಿ ಬ್ರದರ್ಹುಡ್ ಬಿತ್ತರಿಸಬೇಕು, ಬಾಂಧವ್ಯತೆಯನ್ನು, ಸೊ ಭಾತೃತ್ವವನ್ನು ಬಿತ್ತರಿಸುವಂತ ಒಂದು ಹಬ್ಬ ಆಗಬೇಕು. ಈ ಬಕ್ರೀದ್ ಹಬ್ಬದ ಅಡ್ವಾನ್ಸ್ ಆಗಿ ನಾನು ನಿಮ್ಗೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೀನಿ. ಸೊ ಚೆನ್ನಾಗಿ ಆಚರಿಸಿ. ನಾವು ಪೊಲೀಸರು ನಿಮ್ಮೊಂದಿಗಿದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆ ನಿಮ್ಮ ನಾಲೆಜಿಗೆ ಬರ್ತಾ ಇದೆ, ಹಿಂಗಾಗತ್ತೆ ನಮ್ಮ ನಾಲೆಜಿಗೆ ತಗೋಬಾರ್ದು immediately without delay. So will the will act. So ಹಾಗಾಗಿ ಮುಂದಿನ ದಿನ ಕೂಡ ಇದೇ ರೀತಿ ಹುಕ್ಕೇರಿಯಲ್ಲಿ ಕೋಮು ಸೌಹಾರ್ದ ಇನ್ನೂ ಹೆಚ್ಚು ಚೆನ್ನಾಗಿ ಬೆಳಗಲಿ, ಎಲ್ಲರೂ ಬ್ರದರ್ಹುಡ್ಡನ್ನು ಇಟ್ಕೊಂಡು ಮುಂದೆ ನಡೀಲಿ. ನಾನು ಜಸ್ಟ್ ಬಂದಿದ್ದು ಮತ್ತೆ ಅದು ಮತ್ತೆ ಮತ್ತೆ ನಾನು ಭೇಟಿ ಮಾಡ್ತೀನಿ ತಮ್ಮನ್ನೆಲ್ಲ. ತಮ್ಮಲ್ಲಿ ಏನೇ ಸಮಸ್ಯೆಗಳಿದ್ರು ನಮ್ಮ ಇನ್ಸ್ಪೆಕ್ಟರ್ಗೂ ಅಪ್ರೋಚ್ ಆಗ್ಬೋದು. ಇದು very good inspector, what next incident dharwad ಎಲ್ಲಿ ಇಶ್ಯೂ ಇದೆ.
ವಾಡಿಕೆಯಂತೆ ಪ್ರತಿ ಹಬ್ಬದಲ್ಲಿ ಸಹಿತ ಶಾಂತ ಸಭೆಯನ್ನು ನಾವು ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಳ್ತೀವಿ. ಆ ಪೊಲೀಸ್ ಇಲಾಖೆಯಲ್ಲಿ ಹಮ್ಮಿಕೊಂಡಂಥ ರೂಪುರೇಷೆಗಳನ್ನ ನಾವೆಲ್ಲ ಇಲ್ಲಿ ಮಾತಾಡ್ತೀವಿ. ಆ ರೂಪುರೇಷೆಗಳನ್ನ ತಿಳ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ.
ಒಂದು ಪದ್ಧತಿ ಅಂತೂ ಯಾವ ರೀತಿ ಹೊಸದಾಗಿ ಇವತ್ತು ಮಾನ್ಯ ಡಿ ಎಸ್ ಪಿ ಸಾಹೇಬರು ಹುಕ್ಕೇರಿಗೆ ಪ್ರಥಮ ಬಾರಿ ಆಗಮಿಸಿದ್ದಾರೆ. ಪ್ರಥಮ ಬಾರಿ ಆಗಮಿಸಿ ಪ್ರಥಮವಾಗಿ ಶಾಂತಿ ಸಭೆಯನ್ನು ಹುಕ್ಕೇರಿಗೆ ಕೊಡ್ತಾರೆ. ವಿಶೇಷವಾಗಿ ಹುಕ್ಕೇರಿನ ಇತಿಹಾಸವನ್ನ ಯಾರೋ ಅಧಿಕಾರಿಗಳು ಇಲ್ಲಿ ಬರುವಂತ ಪೂರ್ವದಲ್ಲಿ ಪೊಲೀಸ್ ಅಧಿಕಾರಿಗಳ ಒಂದು ವಿಶೇಷ ಇರುತ್ತೆ. ಯಾವುದೇ ಜಿಲ್ಲೆಗೆ ಹೋಗಲಿ, ಯಾವುದೇ ಠಾಣೆಗೆ ಹೋಗಲಿ, ಪೊಲೀಸ್ ಇರಲಿ, ಪಿ ಎಸ್ I ಇರಲಿ ಅಥವಾ ಡಿ ಎಸ್ ಪಿ ಇರಲಿ, ಎಸ್ ಪಿ ಇರಲಿ, ಆ ಜಿಲ್ಲೆಯಾದಂಥ ಸಂಕ್ಷಿಪ್ತ ಒಂದು ಮಾಹಿತಿ ತಗೊಂಡಾದರೂ ಆ ಸ್ಟೇಷನ್ಗೆ ಬರ್ತಿರ್ತಾರೆ. ಹುಕ್ಕೇರಿಯ ಸ್ವಲ್ಪ ಇತಿಹಾಸ ಇದ್ದ ಸಂಬಂಧ ಸನ್ಮಾನ್ಯ ರವಿ ಸಾಹೇಬ ನಾಯ್ಕ ಸಾಹೇಬರಿಗೆ ಗೊತ್ತಿರಬಹುದು ಅನ್ನುವಂಥ ವಿಷಯನ ನನ್ನ ಮನದಲ್ಲಿ ನಾನು ಅಂದ್ಕೊಂಡು, ಯಾವುದೇ ಸಭೆ ಸಮಾರಂಭಗಳಿರಲಿ, ಅನೇಕ ಕೆಲವೊಂದು ಹುಳಗಳಿರ್ತಾವೆ ನಮ್ಮಲ್ಲಿ. ನಾವು ನೋಡ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀವಿ, ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದಾರೆ. ಇವತ್ತು ಸಮೃದ್ಧವಾದಂಥ ವಾತಾವರಣದಲ್ಲಿ ನಾವು ಇವತ್ತು ಬೆಳೀತಾ ಇದ್ದೀವಿ. ಆದರೆ ಆ ಹುಳುಗಳನ್ನ ನಾವು ಮುಚ್ಚಾಕ್ತಾ ಇದ್ದೀವಿ, ನೀವು ಮುಚ್ಚಾಕ್ತಾ ಇದ್ದೀವಿ. ಡಿಪಾರ್ಟ್ಮೆಂಟ್ ಗಮನಕ್ಕೂ ನಾವು ತರ್ತಾ ಇಲ್ಲ. ಡಿಪಾರ್ಟ್ಮೆಂಟ್ ಗಮನಕ್ಕೆ ತಂದ್ರೆ ನಾವೆಲ್ಲರೂ ಸೇರಿ ಅವ್ರನ್ನ ಡಿಪಾರ್ಟ್ಮೆಂಟ್ ಅವ್ರನ್ನ ಗಟ್ಟಿಪಡಿಸುವಂಥ ಪ್ರಯತ್ನವನ್ನ ನಮ್ಮ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಸದೃಢ ಸಮಾಜ ಇವತ್ತು ನಾವು ಇಲ್ಲಿ ಬೆಳೆಸಬೇಕಾದ್ರೆ ನಮ್ಮ ಹುಳ ಇರಲಿ, ನಿಮ್ಮ ಹುಳ, ಯಾವ ಹುಳ ಇರಲಿ, ಯಾವುದೇ ಸಮಾಜಘಾತಕ ಹುಳಗಳನ್ನ ನಾವು ಅಲ್ಲಿ ಚೀಟಾಗುವಂಥ ಪ್ರಯತ್ನ ಮಾಡಬೇಕು. ನಮ್ಮ ಕಡೆ ಆಗ್ಲಿಲ್ಲ ಅಂದ್ರೂ ಸಹಿತ ಗೌಪ್ಯವಾಗಿ ಆದರೂ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ತಿಳಿಸಬೇಕು ಅನ್ನುವಂಥ ವಿಷಯಗಳನ್ನ ಪದೇ ಪದೇ ನಾನು ಈ ಒಂದು ಶಾಂತಿ ಸಭೆಯಲ್ಲಿ ವಿಷಯನ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ತಾ, ಹೊಸದಾಗಿ ಏನು ಮಾತಾಡೋಂಗಿಲ್ಲ. ಎಲ್ಲ ಇವತ್ತು ಮುಸ್ಲಿಂ ಬಾಂಧವರ ಅನೇಕ ಮದುವೆಗಳಿದಾವೆ, ಎಲ್ಲರೂ ಹೋಗ್ಬೇಕಾಗಿದೆ ಸರ್. ಮತ್ತೊಮ್ಮೆ ಸಿಕ್ಕಾಗ ಯಾವುದೇ ಸಿಕ್ಕಾಗ ಮಾತಾಡೋಣ. ದಯವಿಟ್ಟು ಈ ಶಾಲೆಗೆ ವಿಶೇಷವಾಗಿ ರವಿನಾಥ್ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹುಕ್ಕೇರಿಯ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಪರವಾಗಿ, ತಾಲೂಕಿನ ಪರವಾಗಿ ಮತ್ತು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರ ಪರವಾಗಿ ಅವರನ್ನ ಮತ್ತೊಮ್ಮೆ ಈ ಗೋಕಾಕ್ ವಲಯಕ್ಕೆ ಮತ್ತು ಹುಕ್ಕೇರಿ ನಗರಕ್ಕೆ ಅವರನ್ನ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸಭೆಯಲ್ಲಿ ಆಗಮಿಸಿದಂಥ ಗೋಕಾಕ್ ಡಿ ಎಸ್ ಪಿ ಸಾಹೇಬರಿಗೆ ನಮ್ಮ ಹುಕ್ಕೇರಿಯ ನಾಗರಿಕರಿಂದ ಆತ್ಮೀಯ ಸ್ವಾಗತ ಮಾಡುತ್ತಿದ್ದು ಅಭಿನಂದನೆಗಳು.
ಅವ್ನು.
ಹಾಗೂ ಇವತ್ತಿನ ಬಕ್ರೀದ್ ಹಬ್ಬದ ಶಾಂತತೆ ಸಭೆ ಅಧ್ಯಕ್ಷರಾದ ಡಿ ಎಸ್ ಪಿ ಸಾಹೇಬರೇ ಹಾಗೂ ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಅಧ್ಯಕ್ಷ ಪಿ ಐ ಸಾಹೇಬರೇ ಹಾಗೂ ಇತರ ಸಿಬ್ಬಂದಿಯವರೇ, ಹನ್ನೊಂದು ಜಮಾತ್ ಅಧ್ಯಕ್ಷರು, ಹಿಂದೂ ಬಾಂಧವರೇ ಹಾಗೂ ನನ್ನ ಆತ್ಮೀಯ ಪತ್ರಕರ್ತರೇ, ಇವತ್ತಿನ ದಿವಸ ಬಕ್ರೀದ್ ಹಬ್ಬವನ್ನು ಹೇಗೆ ಆಚರಿಸಬೇಕು ಅನ್ನೋ ಬಗ್ಗೆ ಚರ್ಚೆ ಮಾಡಲು ಈ ಮೀಟಿಂಗ್ ಕರೆಯಲಾಗಿದೆ. ಆದರೆ ಹುಕ್ಕೇರಿಯ ಪರಂಪರೆಯ ಪ್ರಕಾರ ಬಹುಕಾಲದಿಂದ ನೂರಾರು ವರ್ಷದಿಂದ ಎಲ್ಲ ಧರ್ಮೀಯರು ಕೂಡ ಮೊಹರಂ ನಾವು ಮುಸಲ್ಮಾನರಿಗಿಂತ ಹೆಚ್ಚು ಆಸಕ್ತಿ ವಹಿಸಿ ಹಿಂದೂ ಮಹಾಶಯರು ಮಾಡ್ತಾರೋ ಇದನ್ನು ಅವ್ರಿಗೆ ನಮ್ಮ ಅಭಿಮಾನ ಅದ. ಅದಕ್ಕೆ ನಾವೆಲ್ಲರೂ ಕೂಡಿ ಶಾಂತತೆ ಸಭೆಯ ಅಧ್ಯಕ್ಷರಿಗೆ, ನಮ್ಮ ಹನ್ನೊಂದು ಜಮಾತ್ ಅಧ್ಯಕ್ಷರ ವತಿಯಿಂದ ಹಾಗೂ ಹಿಂದೂ ಬಾಂಧವರಿಂದ ನಾನು ಅವರಿಗೆ ನಾವು ಶಾಂತತಾ ಸಭೆಯ ಅಧ್ಯಕ್ಷರಿಗೆ ಬಕ್ರೀದ್ ಹಬ್ಬವನ್ನು ಶಾಂತತೆಯಿಂದ ತಾಯಿ ಮಕ್ಕಳ ಲಕ್ಷಣವಾಗಿ ಮಾಡುತ್ತೀವಿ. ಹಾಗೂ
ಕುರ್ಬಾನಿಯ ದಿವಸಗಳನ್ನು ಅತಿ ಶಾಂತತೆಯಿಂದ ಮಾಡಿ ನಿಮ್ಮ ಕಾಯ್ದೆ ಕಾನೂನಿನ ಅನುಗುಣವಾಗಿ ನಾವು ನಡೆಸಿಕೊಳ್ತೇವೆ ಅಂತ ಹೇಳಿ ಇನ್ನು ಹನ್ನೊಂದು ಜಮಾತ್ ಅಧ್ಯಕ್ಷರ ವತಿಯಿಂದ ನಾನು ಡಿ ಎಸ್ ಪಿ ಶ್ರೀ ಸಾಹೇಬರಿಗೆ ಆಶ್ವಾಸನೆ ಕೊಡುತ್ತೇನೆ. ಮತ್ತು ನಮ್ಮ ಇಲ್ಲಿ ಸ್ಥಾನಿಕ ಬಿ ಸಿ ಪಿ ಐ ಸಾಹೇಬರು ನಮ್ಗೆ ಭಾಳ ಮಾರ್ಗದರ್ಶನ ಮಾಡ್ತಾರೆ. ಅವರ ಇದ್ರೊಳಗೆ ಈ ಹಬ್ಬವನ್ನು ನಾವು ಶಾಂತತೆಯಿಂದ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲರೂ ನಾನು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರದಲ್ಲಿ ಎಲ್ಲರ ವತಿಯಿಂದ ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ.
ಸಭೆಯಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನಗರದ ಹಿಂದೂ ಮುಸ್ಲಿಂ ಮುಖಂಡರು, ಸಂಘಟನೆಯ ಮುಖಂಡರು ಹಾಗೂ ಯುವಕರು ಹಾಗೂ ಹುಕ್ಕೇರಿ ಪೊಲೀಸ್ ಠಾಣೆ ಸಿಪಿಐ ಮಾಂತೇಶ್ ಬಸಾಪುರ್ ಉಪಸ್ಥಿತರಿದ್ದರು. ಪಿಎಸ್ಐ ನಿಖಿಲ್ ಕಾಂಬ್ಳೆ, ಮಂಜುನಾಥ್ ಕಬ್ಬುರಿ, ಚನ್ನಗೌಡ ಪಾಟೀಲ್, ರವಿ ಡಂಗ, ನಜೀರ್ ಜಮಾದರ್, ಅಜಿತ್ ನಾಯ್ಕ, ಅರ್ಜುನ್ ಮಸರಗುಪ್ಪಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.